ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಾಮಿಕ್ ಬುಕ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂತೇಳಿದ್ರೆ, ಅದು ಇತ್ತೀಚೆಗೆ ರಿಲೀಸ್ ಆದಂತಹ Hanuman ಸಿನಿಮಾನ ರಿವ್ಯೂ ಮಾಡೋಣ ಅಂತಂತೇಳಿ. ಇಷ್ಟೊತ್ತಿಗಾಗಲೇ ಕೆಲವರಿಗೆ ಬೇಜಾರಾಗಿರ್ಬೋದು, ಏನು ಗುರುವೆ ಮಾರ್ವೆಲ್ ಸಿನಿಮಾ ಆಗಿರ್ಬೋದು, ಡಿ ಸಿ ಸಿನಿಮಾ ಆಗಿರ್ಬೋದು, ತುಂಬ ಬೇಗ ರಿವ್ಯೂ ಮಾಡ್ತೀಯಾ, ನಮ್ಮ ಇಂಡಿಯನ್ ಸೂಪರ್ ಹೀರೋ ಸಿನಿಮಾ ಯಾಕೆ ಇಷ್ಟು ಲೇಟು ಅಂತಂತೇಳಿ. ಆದರೆ ಅದಕ್ಕೆ ಕಾರಣ ಇದೆ, ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಈ ವಿಡಿಯೋ ಅಂತಲ್ಲ, ಈಗ ಒಂದು ನಾಲ್ಕೈದು ದಿನದಿಂದ ಯಾವುದೇ ಥರದ ವೀಡಿಯೋನ ಹಾಕಿರಲಿಲ್ಲ. ಆದರೆ ಈ ಸಿನಿಮಾನ ನೋಡಾದ್ಮೇಲೆ ನನಗನ್ಸಿತ್ತು, ಈ ಸಿನಿಮಾ ಯಾಕೆ ಗುರು ಇಷ್ಟು ಲೇಟಾಗಿ ನಾನು ನೋಡ್ತಾ ಇದ್ದೀನಿ ಅಂತಂತೇಳಿ. ಯಾಕೆಂದರೆ ಅಷ್ಟು ಚೆನ್ನಾಗಿತ್ತು. ಈ ಒಂದು ಸ್ಟೋರಿ ವೈಸ್ ಆಗಿರ್ಬೋದು, ಒಂದು ಸೂಪರ್ ಹೀರೋ ಸಿನಿಮಾ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಏನೇನು ಕ್ವಾಲಿಟಿ ಇರಬೇಕೋ ಆ ಎಲ್ಲ ಕ್ವಾಲಿಟಿನೂ ಕೂಡ ಇತ್ತು. ಅಂದರೆ ವಿಜುವಲ್ ಕ್ವಾಲಿಟಿಲಾಗಿರ್ಬೋದು, ಅಂದರೆ ಸ್ಟೋರಿನಲ್ಲಿರೋ ಒಂದು ಆ ಗ್ರೇಟ್ನೆಸ್ಸು, ಇವನೊಬ್ಬ ಗ್ರೇಟ್ ಹೀರೋ ಅಂತ ಹೇಳ್ಬಿಟ್ಟು ತೋರಿಸೋದಕ್ಕಾಗಿರ್ಬೋದು, ಅದೆಲ್ಲದೂ ಕೂಡ ಇತ್ತು. ಎಸ್ಪೆಷಲಿ ಸಿನಿಮಾದ ಸ್ಟೋರಿ ಏನು ಅಂತಂತೇಳಿದ್ರೆ, ಅಂದರೆ ಸ್ಟೋರಿನ ಹೇಳಿದ್ರೆ ಇದು ಇದೊಂದು ತುಂಬ ಲೇಟಾಗಿ ರಿವ್ಯೂ ಮಾಡ್ತಾ ಇರೋದ್ರಿಂದ ಸ್ಪಾಯ್ಲರ್ ವೀಡಿಯೋನೇ ಮಾಡ್ತೀನಿ, ಏನು ತೊಂದರೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಏನಾಗಿರುತ್ತೆ ಅಂತಂತೇಳಿದ್ರೆ, ಇಲ್ಲೊಬ್ಬ ಮೈಕಲ್ ಅನ್ನೋ ಒಬ್ಬ ವಿಲನ್ನು, ಅವನು ಅವ್ನು ಸೂಪರ್ ಹೀರೋ ಆಗಬೇಕು ಅಂತಂತೇಳ್ಬಿಟ್ಟು ಚಿಕ್ಕ ವಯಸ್ಸಿನಿಂದ ಆಸೆ ಪಟ್ಕೊಂಡ್ಬಿಟ್ಟು ಒಂಥರ ಹುಚ್ಚ ಥರ ಆಗೋಗ್ಬಿಟ್ಟಿರ್ತಾನೆ. ಅವನೊಬ್ಬ ಸೈಕೋ ವಿಲನ್. ಅವನು ಅವನು ಬರ್ತಾ ಬರ್ತಾ ಅವನಿಗೇನೋ ಸೂಪರ್ ಹ್ಯೂಮನ್ ಸ್ಟ್ರೆಂತ್ ಬೇಕು ಅಂತಂತೇಳಿ ಅವನು ಹುಡುಕು ಅಂತಂತೇಳಿ ಹೊರಡ್ತಾನೆ. ಇನ್ನೊಂದು ಕಡೆ ಪ್ಯಾರಲಲ್ ಆಗಿ ಆಂಜನೇಯನ ಒಂದು ಬ್ಲಡ್ನಿಂದ ಕ್ರಿಯೇಟ್ ಆಗಿರುವಂಥ ಒಂದು ಬ್ಲಡ್ ಸ್ಟೋನು, ಅದರಿಂದ ನಮ್ಮ ಹೀರೋಗೆ ಅನ್ಫಾರ್ಚುನೇಟ್ಲಿ ಪವರ್ ಸಿಕ್ಕಿರುತ್ತೆ. ಆ ಆ ಪವರ್ನನ್ನು ಇವನು ಹೇಗಾದರೂ ಮಾಡಿ ಕದಿಬೇಕು ಅಂತಂತೇಳ್ಬಿಟ್ಟು ಟ್ರೈ ಮಾಡಿದಾಗ, ಅದ್ರ ಜೊತೆ ಆ ಊರಿನ ಸಮಸ್ಯೆ ಅಂತಂತೆಲ್ಲ ಬಂದಾಗ, ಆ ಊರಿನ ಜನರನ್ನೆಲ್ಲ ಆ ವಿಲನ್ನು ಟಾರ್ಗೆಟ್ ಮಾಡಿದಾಗ, ಅದನ್ನೆಲ್ಲ ನಮ್ಮ ಹೀರೋ ಆಗಿರುವಂತಹ Teja Sarja ಅವ್ರ ಹೆಸರು, ಬಟ್ ಸಿನಿಮಾದಲ್ಲಿ ಏನಿದೆ ಹೆಸರು ಹನುಮಂತ, ಅವನು ಯಾವ ಥರ ಕಾಪಾಡ್ತಾನೆ ಅದನ್ನು ಅಂತಂತೇಳಿ. ಇದಿಷ್ಟು ಸಿನಿಮಾದ ಕತೆ. ಆದರೆ ಇಲ್ಲಿ ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಟಿ ಆಗಿರ್ಬೋದು, ಇದಕ್ಕೆ ಬೇಕಾಗಿರುವಂಥ ಬಿ ಜಿ ಎಮ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಸಖತ್ತಾಗೇ ಪ್ಲ್ಯಾನ್ ಮಾಡಿಬಿಟ್ಟು ಮಾಡಿದ್ದಾರೆ. ಇದ್ರ ಜೊತೆ ನಮ್ಮ ಇಂಡಿಯನ್ ಮೈಥಾಲಜಿ ಕತೆ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡಿರೋದ್ರಿಂದ ಒಂಥರ ನಮ್ಮ ಇಂಡಿಯನ್ಸ್ಗಳಿಗೆ ತುಂಬ ಚೆನ್ನಾಗೇ ಇದು ಕನೆಕ್ಟ್ ಆಗುತ್ತೆ. ಅದರಲ್ಲೂ ಆಂಜನೇಯ ಅಂತಂತ ಅಂತ ಬಂದರೆ ಸಾಕು, ಅಂದರೆ ನಮ್ಮ ಇಂಡಿಯನ್ಸ್ಗಳಲ್ಲಿ ಏನೋ ಒಂದು ಧೈರ್ಯ, ಏನೋ ಒಂದು ಥರದ ಆ ಮೋಟಿವೇಶನ್, ಗೂಸ್ ಬಂಪ್ಸ್ ಅದೆಲ್ಲ ಬಂದೇ ಬಂದ್ಬಿಡುತ್ತೆ. ಈ ಎಲ್ಲ ಎಲಿಮೆಂಟ್ಸನ್ನು ಇಟ್ಕೊಂಡ್ಬಿಟ್ಟು ಫೈನಲ್ ಸಿನಿಮಾ ಕ್ಲೈಮ್ಯಾಕ್ಸ್ನ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಸಖತ್ತಾಗೇ ಮಾಡಿದ್ದಾರೆ. ಅಂದರೆ ನೆಕ್ಸ್ಟ್ ಪಾರ್ಟು ಕೂಡ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ, ಸಖತ್ತಾಗಿ ಬರ್ತಾಯಿದೆ ನೋಡಿ ಅಂತಂತೇಳ್ಬಿಟ್ಟು ಇನ್ನೂ ಕ್ಯೂರಿಯಾಸಿಟಿಯನ್ನು ತುಂಬ ಚೆನ್ನಾಗೇ ಬಿಲ್ಡ್ ಮಾಡಿದ್ದಾರೆ. ಅದೆಲ್ಲ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಎಸ್ಪೆಷಲಿ ಈ ಸಿನಿಮಾದ ಬಜೆಟ್ ನೋಡಿ ಆ ಖುಷಿ ಇನ್ನೂ ಜಾಸ್ತಿ ಆಯಿತು. ಯಾಕಂತಂತೇಳಿದ್ರೆ ಆ ಬಜೆಟ್ನಲ್ಲಿ ಒಂದು ಸೂಪರ್ ಹೀರೋ ಸಿನಿಮಾನ ಮಾಡಿಬಿಟ್ಟು ಗೆಲ್ಬೋದು ಅಂತಂತೇಳ್ಬಿಟ್ಟು ಬೇರೆ ಪ್ರೊಡ್ಯೂಸರ್ಗಳಿಗೆ ಅವ್ರಿಗೆಲ್ಲ ಗೊತ್ತಾಯಿತು ಅಂತಂತೇಳಿದ್ರೆ ಈ ಜಾನ್ರಾಗೆ ನೆಕ್ಸ್ಟ್ ಬರೋರ್ಗೂ ಕೂಡ ಒಂಥರ ಏನೋ ಧೈರ್ಯ ಬರುತ್ತೆ, ಓಕೆ ಇಂಥ ಸಿನಿಮಾಗಳನ್ನು ನಾವು ಮಾಡ್ಬೋದಪ್ಪ ಅಂತಂತಂತೇಳಿ. ಆ ಒಂದು ವಿಚಾರದಲ್ಲಿ ಈ ಸಿನಿಮಾ ತುಂಬ ಚೆನ್ನಾಗೇ ಪರ್ಫಾರ್ಮೆನ್ಸ್ ಮಾಡಿದೆ. ಇಷ್ಟು ಕಡಿಮೆ ಬಜೆಟ್ನಲ್ಲಿ ಈ ಕ್ವಾಲಿಟಿನಲ್ಲಿ ಈ ಥರ ಒಂದು ಸಿನಿಮಾ ಮಾಡ್ಬೋದು ಅಂತಂತೇಳಿ ಇದೆಲ್ಲ ನನಗೆ ತುಂಬ ಇಷ್ಟ ಆಯಿತು.
ಅದೇ ಮುಂಚೆನೇ ಹೇಳ್ದಂಗೆ ಇದರಲ್ಲಿರುವಂಥ ಆ ಮೈಥಾಲಜಿ ಕನೆಕ್ಷನ್ ಆಗಿರ್ಬೋದು, ವಿಜುವಲ್ ಕ್ವಾಲಿಟಿ ಆಗಿರ್ಬೋದು, ಬಿ ಜಿ ಎಮ್ ಆಗಿರ್ಬೋದು, ಪ್ರತಿಯೊಬ್ಬ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಸೂಪರ್ ಆಗಿದ್ರೆ, ನನಗೆ ನೆಗೆಟಿವ್ ಅನ್ಸಿದ್ದು ಏನಪ್ಪ ಅಂತಂತೇಳಿದ್ರೆ ಹೀರೋ ಕ್ಯಾರೆಕ್ಟರೈಸೇಷನ್ ಆಗಿರ್ಬೋದು ಅಥವಾ ವಿಲನ್ ಕ್ಯಾರೆಕ್ಟರೈಸೇಷನ್ ಆಗಿರ್ಬೋದು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತಂತೇಳಿ. ಯಾಕಂದರೆ ನಾವೊಂದು ಸೂಪರ್ ಹೀರೋ ಸಿನಿಮಾ ಅಂತಂತೇಳಿ ಬಂದಾಗ ಅಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋದು ಹೆಂಗಿರಬೇಕಪ್ಪ ಅಂತಂತೇಳಿದ್ರೆ ಆ ಹೀರೋಗೆ ಒಂದು ಪರ್ಮನೆಂಟ್ ಆಗಿರೋ ಒಂದು ಮ್ಯೂಟೇಷನ್ ಪವರ್ ಇರಬೇಕು ಅಂತಂತೇಳಿ. ಎಕ್ಸಾಂಪಲ್ ಹಲ್ಕ್ಗೂ ಅಥವಾ ಸ್ಪೈಡರ್ ಮ್ಯಾನ್ಗೂ ಅವ್ರಿಗೆಲ್ಲ ತೊಗೊಂಡ್ರೆ ಅವ್ರಿಗೊಂಥರ ಪರ್ಮನೆಂಟಾಗಿ ಅದೊಂದು ಮ್ಯೂಟೇಷನ್ ಪವರ್ ಇರುತ್ತೆ. ಆ ಥರದ ಪವರು ಇಲ್ಲಿ ಇರಲಿಲ್ಲ. ಏನೋ ಒಂಥರ ಆ ಪವರ್ ಅವನಿಗೆ ವೀಕ್ನೆಸ್ ಆಗ್ತಾ ಇರೋ ಥರ ತೋರಿಸ್ದಂಗಿತ್ತು. ಅಂದರೆ ಅಂದರೆ ಆ ಪವರು ಟೆಂಪ್ರವರಿಯಾಗಿ ಬರೋದು ಹೋಗೋದು ಈ ಥರ ಆಗ್ತಿದೆಯೇನೋ ಅಂತಂತ ಹೇಳ್ಬಿಟ್ಟು ಅನಿಸ್ತಾ ಇತ್ತು. ಬಟ್ ಅವ್ನಿಗೆ ಆ್ಯಕ್ಚುಲ್ ಪವರ್ ಬರೋದು ಕ್ಲೈಮ್ಯಾಕ್ಸ್ನಲ್ಲಿ, ಅಂದರೆ ವಿಲನನ್ನು ಡಿಫೀಟ್ ಮಾಡಾದಮೇಲೆ. ಅಂದರೆ ಅದ್ಯಾಕೋ ನನಗೆ ಅಷ್ಟು ಕನ್ವಿನ್ಸ್ ಆಗಿ ಅನ್ನಿಸ್ಲಿಲ್ಲ. ಮತ್ತು ಹನುಮಾನ್ ಪವರ್ನ ಮುಂದೆ ಆ ವಿಲನ್ನು ಅಷ್ಟು ಇದಿರಲಿಲ್ಲ, ಅಷ್ಟು ಸ್ಟ್ರಾಂಗ್ ಇರಲಿಲ್ಲ. ಅರೇ ಇವ್ನಿಗೆ ಹನುಮಂತನ ಪವರ್ ಬಂದಿದೆ ಅಂತೆ ಗುರು, ಈ ವಿಲನ್ ನೋಡ್ರಿ ಈ ಥರ ಇದಾನಲ್ಲ, ಒಬ್ಬ ನಾರ್ಮಲ್ ಹ್ಯೂಮನ್ ಅಲ್ಲ, ಇದು ಹೆಂಗೆ ಸರಿ ಹೋಗುತ್ತೆ ಅಂತಂತ ಹೇಳ್ಬಿಟ್ಟು ಅನ್ನಿಸ್ತಾ ಇತ್ತು. ಬಟ್ ಆ ಆ ಪವರು ಹೀರೋಗೆ ಟೆಂಪ್ರವರಿಯಾಗಿ ವರ್ಕ್ ಆಗ್ತಿದ್ದರಿಂದ ಮೋಸ್ಟ್ಲಿ ಅದನ್ನು ಓಕೆ ಸರಿ ಮ್ಯಾಚ್ ಆಯಿತು ಅಂತಂತ ಹೇಳ್ಬಿಟ್ಟು ಕೊನೆಗೆ ಕನ್ವಿನ್ಸ್ ಆಗುತ್ತೆ. ಬಟ್ ಫೈನಲಿ ಹೇಳಬೇಕು ಅಂತಂತ ಹೇಳಿದ್ರೆ ಸಿನಿಮಾ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸನ್ನು ಕೊಡ್ತು. ಸೆಂಟ್ರಲ್ಲಿ ಸ್ವಲ್ಪ ಅನ್ನೆಸೆಸರಿ ಅಂದರೆ ಆಲ್ಟರ್ನೇಟಿವ್ ವಿಲನ್ನ ತಂದುಬಿಟ್ಟು ಅದನ್ನು ಸ್ವಲ್ಪ ಲ್ಯಾಗ್ ಓಡಿಸಿದ್ಬಿಟ್ರೆ ಇನ್ನು ಕಂಪ್ಲೀಟಾಗಿ ಸಖತ್ತಾಗಿತ್ತು ಸಿನಿಮಾ. ಆರಾಮಾಗಿ ನೋಡ್ಬಿಟ್ಟು ಎಲ್ಲರೂ ಎಂಜಾಯ್ ಮಾಡ್ಬೋದು. ಒಂದೊಳ್ಳೆ ಗೂಸ್ ಬಂಪ್ಸು, ಒಂದೊಳ್ಳೆ ಮೋಟಿವೇಶನು ಎಲ್ಲ ಇರುವಂಥ ಸಿನಿಮಾ. ಇನ್ನು ನೆಕ್ಸ್ಟ್ ಪಾರ್ಟ್ಗಳು ಕೂಡ ಬರುತ್ತಂತೆ, ಜೈ ಹನುಮಾನ್ ಅಂತಂತೇಳಿ ನೆಕ್ಸ್ಟ್ ವರ್ಷ ನೋಡೋಣ. ಅಲ್ಲಿವರೆಗೂ ಕಾಯೋಣ ಹೆಂಗಿರುತ್ತೆ ನೆಕ್ಸ್ಟ್ ಪಾರ್ಟು ಏನು ಅಂತಂತೇಳಿ. ಇದಿಷ್ಟು ಈ ಸಿನಿಮಾದ ಬಗ್ಗೆ ನನ್ನ ಒಪಿನಿಯನ್ ಆಗಿತ್ತು. ಇನ್ನು ನೀವು ಆಲ್ರೆಡಿ ಸಿನಿಮಾನ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನೇನು ಅನ್ನಿಸ್ತು ಅಂತಂತೇಳಿ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಬಾಯ್.